ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಇವತ್ತಿನ ವಿಡಿಯೋ ಶುರು ಮಾಡೋಣ. ಇವತ್ತಿನ ವಿಡಿಯೋ ಏನಪ್ಪ ಅಂದರೆ, ನಾನಿವತ್ತು ಒಬ್ಬರು ಆ ಹೋಟೆಲ್ನ ನಡೆಸ್ತಿರೋ ಅಂಥವ್ರನ್ನ ಮಾತಾಡ್ಸೋದಕ್ಕೆ ಹೋಗ್ತಾ ಇದ್ದೀನಿ. ಯಾರು ಏನು ಅಂತೆಲ್ಲ ನಿಮಗೂ ಕೂಡ ಇವತ್ತು ಪರಿಚಯ ಮಾಡಿಸ್ತೀನಿ. ಆ B.Comನ ಓದಿ ಅವರು ಯಾಕೆ ಈ ಬಿಸ್ನೆಸ್ನ ಮಾಡ್ತಿದ್ದಾರೆ ಅಂತ ನನಗೆ ತಿಳ್ಕೊಬೇಕು ಅಂತ ತುಂಬ ಆಸೆ ಆಗಿತ್ತು. ಅಂದರೆ Instagramಲ್ಲಿ ಒಂದು ಇವ್ರದ್ದು ಆ ರೀಲ್ಸ್ ವೈರಲ್ ಆಗಿ ಬಂದಿತ್ತು. ನಾನು ಅದನ್ನು ನೋಡಿದ ಮೇಲೆ ನಮ್ಮೂರ ಹತ್ರನೇ ಇರೋರಲ್ವ, ನೋಡೋಣ ಒಂದು ಸಲ ಮಾತಾಡ್ಸ್ಕೊಂಬರೋಣ ಆ ಕಡೆ ಹೋದಾಗ ಅಂತ ಅಂದ್ಕೊಂಡಿದ್ದೆ. ಇವತ್ತು ಊರಿಗೆ ಬಂದಿದ್ವಲ್ಲ, ಲಾಸ್ಟ್ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ ಆ ವಿಡಿಯೋ ಕಂಟಿನ್ಯೂಷನ್. ಈಗ ನಾವು ಕುಣಿಗಲ್ ಕಡೆ ಹೊರಟಿದ್ವಿ. ಹಾಗೆ ಹೋಗ್ತಾ ಆಂದಿವೆಯಲ್ಲೇ ಸಿಗುತ್ತೆ ಇವ್ರದ್ದು ಶಾಪು. ಹಾಗೆ ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗೋಣ. ಹಾಗೆ ಬಿರಿಯಾನಿ ಟೇಸ್ಟ್ ಕೂಡ ಮಾಡೋಣ, ನಿಮಗೂ ಕೂಡ ತೋರಿಸ್ತೀನಿ. ಬನ್ನಿ ಈಗ ವೀಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾವಿವಾಗ ರೀಚ್ ಆಗ್ತಾ ಇದ್ದೀವಿ. ಇನ್ನೇನು ಸಿಗುತ್ತೆ ಅವ್ರದ್ದು ಆ ಹೋಟೆಲ್ ಬಂದ್ಬಿಟ್ಟು Bcom dum biryani ಅಂದ್ಬಿಟ್ಟು. ಇವರು ಇಟ್ಟಿರೋ ಹೆಸ್ರೇ ತುಂಬ ಡಿಫ್ರೆಂಟಾಗಿದೆ. ಯಾಕೆ ಈ ಥರ ಇಟ್ಟರು ಅಂತ ನನಗೆ ಒಂದು ಕ್ಯೂರಿಯಾಸಿಟಿ ಇತ್ತು, ಅದು ನಿಮಗೂ ಕೂಡ ಇವತ್ತು ತಿಳಿಸ್ಕೊಡ್ತೀನಿ. ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ. ಇದು ಲೊಕೇಶನ್ ಎಲ್ಲಪ್ಪ ಅಂದರೆ ನಿಟ್ಟೂರು ಹತ್ರ ಹೈವೇಯಲ್ಲೇ ರೋಡ್ ಸೈಡಲ್ಲೇ ಈ ಥರ ಮಾಡ್ತಾಯಿದ್ದಾರೆ. ಹೇಗಿರುತ್ತೆ ಬಿರಿಯಾನಿ, ಏನಕ್ಕೆ ಈ ಥರ ಇವರು ಶುರು ಮಾಡಿದ್ರು ಅಂದ್ಬಿಟ್ಟು ಬನ್ನಿ ಈಗ ಅವ್ರನ್ನ ಮಾತಾಡ್ಸೋಣ.
ಎಷ್ಟು ವರ್ಷ ಆಯ್ತು ಶುರು ಮಾಡಿ?
ಜಸ್ಟ್ 3.5 month ಆಗಿದೆ, 3.5 ತಿಂಗಳು.
ಹೆಂಗಿದೆ ಬಿಸ್ನೆಸ್?
ಚೆನ್ನಾಗಿದೆ. ನಾವೇನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಓಪನ್ ಮಾಡಿದ್ವು, ಅದಕ್ಕಿಂತ ರೀಚ್ ಆಗಿದೆ, ತುಂಬ ಚೆನ್ನಾಗಿದೆ.
Instagramಲ್ಲಿ ಚೆನ್ನಾಗಿ ರೀಚ್ ಆಗಿದೆ. ಕಸ್ಟಮರ್ಸ್ Instagram ನೋಡಿ ಬರ್ತಾರಾ?
ತುಂಬ ಜನ ಬರ್ತಾರೆ. ನಮಗೆ ಬೇಜಾರಾಗುತ್ತೆ ಏನಪ್ಪ ಅಂದರೆ ದೂರದಿಂದನೂ ಬಂದಿರ್ತಾರೆ, ಖಾಲಿ ಆಗಿರುತ್ತೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಮನೇಲಿ ಏನು ಐಟಮ್ ಮಾಡಿರ್ತೀವೋ ಅದೇ ಒಂದು ಸಿಂಪಲಾಗಿ ಎಗ್ ರೈಸ್ ಏನಾರು ಒಂದು ಮಾಡ್ಕೊಟ್ಬಿಡ್ತೀವಿ.
ಹೌದಾ? ಇಲ್ಲ, ನಮ್ಗೆ ಈ ವಿಡಿಯೋಸ್ ಅಲ್ಲಿ ನೋಡಿ ಯೂನಿಕ್ ಆಗಿ ಮಾಡಿದೀರಾ. ಅಂದ್ರೆ ಹೆಸರು ಮೇಯ್ನ್ ನೀವು ಇಟ್ಟಿರೋದು.
ಹಾಂ.
ಏನಕ್ಕೆ ಹೆಸರು ಆ ಥರ ಇಡ್ಬೇಕು ಅನಿಸ್ತು?
ಏನಪ್ಪ ಅಂದರೆ ಇವಾಗ B.Com ಮಾಡ್ತಾ ಇದೀವಿ ಅಂದರೆ, ಎಜುಕೇಷನ್ ಮಾಡ್ತಾ ಇದೀವಿ ಅಂದರೆ ಏನು ಕಂಪ್ಯೂಟ್ರ್ ಮುಂದೆನೇ ವರ್ಕ್ ಮಾಡಬೇಕು, ಬ್ಯಾಂಕಲ್ಲೇ ವರ್ಕ್ ಮಾಡ್ಬೇಕಂತ ಏನಿಲ್ಲ. ಕೈಯಲ್ಲಿ ಒಂದು ಕಸ್ಬು ಅನ್ನೋದಿದ್ರೆ ಏನು ಬೇಕಾದ್ರೂ ಮಾಡ್ಬೋದು. ಇನ್ನೊಂದು ಏನಪ್ಪ ಅಂದರೆ ನಮ್ಮಂಥ ಮಿಡಲ್ ಕ್ಲಾಸ್ ಮಕ್ಕಳಿಗೆ ಎಜುಕೇಷನ್ ಅನ್ನೋದು ಅಷ್ಟು ಹೆಲ್ಪ್ ಆಗಲ್ಲ. ಏಂತಕ್ಕಪ್ಪ ಅಂದರೆ ಇವಾಗ ರ್ಯಾಂಕ್ ಬಂದರೆ ಕೆಲಸ ಕೊಡಲ್ಲ ನಮಗೆ ಸರ್ಕಾರದಿಂದ ಕರೆದು. ನೀವು ಜಸ್ಟ್ ಪಾಸ್ ಆಗಿ ಒಂದು 10-15 ಲಕ್ಷ ಅಮೌಂಟ್ ಇಟ್ಕೊಂಡು ಹೋಗಿ, ಆವಾಗ ಕೆಲಸ ಕೊಡ್ತಾರೆ ಅಷ್ಟೇ. ಅದಕ್ಕೆ ನಮ್ಮಂಥವರಿಗೆಲ್ಲ ಎಜುಕೇಷನ್ ಒಂದು ನಾಲೆಡ್ಜ್ಗೋಸ್ಕರ.
ನಿಮ್ ಡಿಗ್ರಿ ಕಂಪ್ಲೀಟ್ ಆದ್ಮೇಲೆ ಐಡಿಯಾ ಬಂದಿತ್ತಾ ಮಾಡ್ಬೇಕಂತ?
ಏನಪ್ಪ ಅಂದರೆ ನನ್ನ ಫ್ರೆಂಡು ನನಗೆ ಮೀಟ್ ಆದ. ಆವಾಗ ಒಂದು ಸ್ವಲ್ಪ ಆಪ್ಷನ್ ಆಗಿ ಇಟ್ಕೊಂಡಿದ್ವು, ಏನೋ ನಮಗೆ ಎಲ್ಲೂ ಕೆಲಸ ಸೆಟ್ ಆಗಲಿಲ್ಲ ಅಂದರೆ ಈ ಥರ ಒಂದು ಮಾಡೋಣ ಅಂತ. ಬಟ್ ಡಿಗ್ರಿ ಮಾಡಿದ್ವು, ಅಲ್ಲಿ ಇಂಟರ್ವ್ಯೂಗೆಲ್ಲ ಹೋದ್ವು. 12ರಿಂದ 13 ಸಾವಿರ ಸ್ಯಾಲ್ರಿ ಕೊಡ್ತೀವಿ, ಅದ್ರಲ್ಲಿ ಕಟ್ಟಾಗಿ 9-10 ಸಾವಿರ ಸಿಗುತ್ತೆ ಅಂತಾರೆ. ಬಟ್ ಅದು ಏನಕ್ಕೂ ಸಾಲಲ್ಲ ನಮಗೆ. ಅದಕ್ಕೋಸ್ಕರ ಒಂದು ಮನ್ಸು ಮಾಡಿ ಒಂದೆಷ್ಟೋ ನಮ್ಮ ಇನ್ವೆಸ್ಟ್ಮೆಂಟಿಗೂ ಇನ್ವೆಸ್ಟು ಆಗಿದೆ.
ಇನ್ವೆಸ್ಟ್ ಎಷ್ಟು ಮಾಡಿದ್ರಿ ಸ್ಟಾರ್ಟಿಂಗ್?
ನಮ್ದು ಒಂದೊಂದು ಚಮಚ ತಂದಿದ್ದೀವಿ ಅಂದ್ರೆ ಹೊಸದೇ.
ಹಾ ಹಾ
ನಾವಿಬ್ರು ಫ್ರೆಂಡ್ಸ್ ಆದ್ವು, ಅರ್ಧ ಅರ್ಧ ಶೇರ್ 3 ಲ್ಯಾಕ್ಸ್ ಜಾಸ್ತಿ ಆಗಿದೆ ಪಾರ್ಟ್ನರ್ಶಿಪ್ ಆಗಿ.
ಪಾರ್ಟ್ನರ್ಶಿಪ್ ಆಗಿ.
ಪರವಾಗಿಲ್ಲ, ಅಲ್ಲೇ ಸಾಲನು ತೀರುವಷ್ಟು ಇನ್ನು 3.5 ತಿಂಗಳಿಗೆ ಸಾಲ ಎಲ್ಲ ತೀರಿದೆ.
ಹಾ.
ಒಳ್ಳೆ ಒಪಿನಿಯನ್ ಬರ್ತಿದೆ, ಜನಗಳ ರೆಸ್ಪಾನ್ಸ್ ಅಷ್ಟೇ ಚೆನ್ನಾಗಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿದೆ. ನಾವ್ ಹೇಳಲ್ಲ, ತಿಂದ್ಬಿಟ್ಟು ಜನಗಳೇ ಹೇಳ್ತಾರೆ ತುಂಬಾ ಚೆನ್ನಾಗಿ.
ಅಡುಗೆ ಮಾಡೋದಲ್ಲ ಯಾರು?
ಅಡುಗೆ ಮಾಡೋದು ನಮ್ಮ ಮನೇಲಿ ನಾನು ಮಾಡ್ತೀನಿ, ನಮ್ಮ ಸಿಸ್ಟರು. ಮೇನ್ ಹೇಳ್ಬೇಕಂದ್ರೆ ನನಗೆ ನನ್ನ ಅಮ್ಮ, ನನ್ನ ಅಕ್ಕ ತುಂಬಾ ಹೆಲ್ಪ್ ಮಾಡ್ತಾರೆ. ಅಕ್ಕ ಅವ್ರ ಮದ್ವೆ ಆಗಿದೆ, ಆದ್ರೂ ನಮ್ಮ ಮನೆಯಲ್ಲಿದ್ದಾಗ ಇದೆಲ್ಲ ಹೆಲ್ಪ್ ಮಾಡ್ತಾರೆ. ನಾವು ಮಾಡ್ತೀವಿ. ಕಬಾಬು ಅವೆಲ್ಲ ನಾವು ಮಾಡ್ಕೊತೀವಿ, ಬಿರಿಯಾನಿ ಅಕ್ಕ ಮಾಡ್ಕೊಡ್ತಾರೆ. ಅಕ್ಕ ಇಲ್ದಿದ್ದಾಗ
ಡೈಲಿ ಒಂದೇ ತರ ಮಾಡ್ತೀರಲ್ಲ, ನಿಮ್ಗೆ ಏನ್ ಅನ್ಸಲ್ವಾ? ಅಲ್ಲ, ಒಂದಿನ ಏನಾದ್ರು ಅನ್ಸುತ್ತಾ, ಬೇಜಾರಾಗಲ್ವಾ?
ಒಂದು ಬೇಜಾರ್ನ ಏನಕ್ಕಪ್ಪ ಅಂದ್ರೆ ನಾವು ಹೊಟ್ಟೆ ತುಂಬ್ತಾರದೇ ಇದ್ರಿಂದ.
ಹಾ, ಏನು?
ಬೇಜಾರ್ ಅಂತ ಏನಿಲ್ಲ, ತುಂಬ ಮನ್ಸಿಂದ ಮಾಡ್ತೀವಿ.
ಹ್ಮ್.
ಮನ್ಸಿಟ್ಟು ಮಾಡೋದಕ್ಕೆ ನಮ್ಗೆ ಇಷ್ಟೊಂದ್ ಚೆನ್ನಾಗಿ ರೆಸ್ಪಾನ್ಸ್ ಸಿಗ್ತಾ ಇರೋದು.
ಅಲ್ಲ, ಈಗ ನಮಗೆ ಡೈಲಿ ಅಡ್ಗೆ ಮಾಡಿ ಮಾಡಿ ಮನೇಲಿ ಬೇಜಾರಾಗುತ್ತೆ ಒಂದೊಂದ್ಸಲ. ನಿಮಗ್ ಆಗಲ್ವಾ? ಇಷ್ಟೊಂದ್ ಮಾಡ್ತೀರಲ್ಲ, ನಿಮಗ್ ಆಗಲ್ವಾ?
ಏನಿಲ್ಲ ಅಕ್ಕ, ಅದೊಂದು ನಮ್ದು ಏನಪ್ಪಾ ಅಂದ್ರೆ ಒಂದ್ ಕೆಲ್ಸ, ಒಂದ್ ಮನ್ಸಿಟ್ಟು ಅದ್ರ ಕಡೆನೆ ನಮಗೆ ಮನ್ಸಿದೆ.
ಬನ್ನಿ. ಹಾ ಹಾ.
ಹಂಗಾಗಿ ಏನು ಇಲ್ಲ, ತುಂಬಾ ಮನ್ಸಿಟ್ಟು ಮಾಡ್ತೀವಿ ಮನೇಲೆಲ್ಲ. ಏನಿಲ್ಲ, ತುಂಬಾ ಚೆನ್ನಾಗಿ ಕಸ್ಟಮರ್ಸ್ ರೆಸ್ಪಾನ್ಸ್ ಅಷ್ಟೇ ಚೆನ್ನಾಗಿ ಬರ್ತಿದೆ.
ಹ್ಮ್.
ಇನ್ನೂ ಹೈ ಅಪ್ ಆಗ್ತಾ ಐತೆ, ಚೆನ್ನಾಗಿದೆ.
ಆಗ್ಲಿ, ಇನ್ನು ದೊಡ್ಡದಾಗ್ ಮಾಡೋಷ್ಟಾಗ್ಲಿ.
ಇನ್ನೊಂದ್ ಏನ್ ಮ್ಯಾಟ್ರ್ ಏನಪ್ಪಾ ಅಂದ್ರೆ, ಇನ್ನೊಂದು ವಿಡಿಯೋ ಮೂಲಕನೇ ಹೇಳ್ಬಿಡ್ತೀವಿ.
ಹಾ ಹಾ.
ಈ ರೋಡ್ ಓಪನ್ ಆಗುತ್ತೆ. ಇನ್ನೊಂದೇನಪ್ಪಾ ಅಂದ್ರೆ ನಾವು ಪ್ಲೇಸ್ ಚೇಂಜ್ ಮಾಡ್ತೀವಿ.
ಓಹೋ.
ಇವಾಗ ಯಾವ ರೀತಿ ನಮ್ಮನ್ನ ಸಹಕರಿಸ್ತಿದ್ದೀರೋ, ರೋಡ್ ಓಪನ್ ಆದ್ಮೇಲೆ ಇದೇ ತರ ಸಹಕರಿಸ್ಬೇಕಾಗಿ ವಿನಂತಿಸ್ಕೊಳ್ತೀವಿ ಗ್ರಾಹಕರ ಹತ್ರ. ನಿಜವಾಗ ಗ್ರಾಹಕರ ನಮ್ಗೆ ದೇವ್ರುಗಳಿದ್ದಂಗೆ, ಅವರಿಂದಾನೇ ನಾವ್ ಇಷ್ಟು ಚೆನ್ನಾಗಿ ಎಲ್ಲ ಚೆನ್ನಾಗಿದೆ.
ಹೌದು
ಒಂದ್ ಕೆಲ್ಸಕ್ಕೆ ಹೋಗ್ತಿದ್ರೆ ನಮ್ಗೆ ಇಷ್ಟೊಂದು ಫ್ರೀಡಮ್ ಅನ್ನೋದು ಇರ್ತಿರ್ಲಿಲ್ಲ.
ಹೌದು.
ಇಲ್ಲಿ ಫ್ರೀಡಮ್ ಇದೆ, ಚೆನ್ನಾಗಿದೆ.
ಬೇಕಂದಾಗ ಕ್ಲೋಸ್ ಮಾಡ್ಬೋದು ಒಂದಿನ.
ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಚೆನ್ನಾಗಿದೆ.
ರಜಾ ಅಂತ ಏನ್ ಮಾಡೋದೇ ಇಲ್ವಾ?
ಮಂಡೇ ಮಾಡ್ತೀವಿ, ಸೋಮವಾರ ಮಾತ್ರ ರಜಾ ಮಾಡ್ತೀವಿ ಅಷ್ಟೇ.
ಮಂಡೇ. ಟೈಮಿಂಗ್ಸು?
ಟೈಮಿಂಗ್ಸು 12:30ಯಿಂದ ಸಂಜೆ 10 ಗಂಟೆ ತನಕ ಇರುತ್ತೆ.
10.
ವೀಕ್ಲಿ 2 ಡೇಸ್ ಆಫರ್ ಕೊಡ್ತೀವಿ.
ಹಾ.
ಆಫರಲ್ಲಿ 299 ಇರುತ್ತೆ. ಒಂದು ಬಿರಿಯಾನಿ, ಒಂದು ಲೆಗ್ ಪೀಸ್, ಒಂದು ಕಾಂಬೋ ಆಫರ್ 299.
ಕಾಂಬೋ.
ಒಂದು ಬಿರಿಯಾನಿ, ಒಂದು ಲೆಗ್ ಪೀಸು, ಒಂದು ಫಿಶ್, ಮತ್ತೆ ಒಂದು ಪರೋಟ, ಒಂದು ಬಾಯ್ಲ್ಡ್ ಎಗ್, ಚಿಕನ್ ಫ್ರೈ, ಮತ್ತೆ ಒಂದು ವಾಟರ್ ಬಾಟ್ಲ್.
ಎಷ್ಟು? 290.
299 ರೂಪಾಯಿ.
ಪರವಾಗಿಲ್ಲ.
299.
ಇಬ್ರು ಚೆನ್ನಾಗಿ. ಆಮೇಲೆ ಇನ್ನೊಂದೇನಪ್ಪ ಅಂದ್ರೆ, ಒಬ್ರು ಅಂದ್ರೆ ರೈಸ್ ಅನ್ಲಿಮಿಟೆಡ್ ಕೊಡ್ತೀವಿ.
ಹ್ಮ್ ಹ್ಮ್. ವೈಟ್ ರೈಸಾ, ಬಿರಿಯಾನಿ ರೈಸಾ?
ಇಲ್ಲಮ್ಮ, ಬಿರಿಯಾನಿ ರೈಸ್ ಅನ್ಲಿಮಿಟೆಡ್ ಆಗಿ ಕೊಡ್ತೀವಿ.
ಕುಷ್ಕ. 3.5 ತಿಂಗಳಾಯ್ತಾ?
ಇದು ಬೆಳಿಗ್ಗೆ ಮಾಡಿದ್ದಾ?
ಮಧ್ಯಾಹ್ನ 12:30ಗೆ ಮಾಡಿದ್ದು.
12:30. ಹಾಂ, ಆಗಲೇ ಲಾಸ್ಟ್ ಆಗಿದೆ ಈಗ.
ಖಾಲಿ ಆಗಿದೆ. ಇದು ಲಾಸ್ಟ್ ಆಗಿದೆ, ಈಗ ಹೊಸ ತರಕಾರಿ ಬರುತ್ತೆ.
ಇನ್ನೊಂದು ಬರುತ್ತೆ.
ಹಾ,
ಹಾಂ.
ಇದು ಆಮ್ಲೆಟ್ ಕುಷ್ಕ.
ಹ್ಮ್ ಹ್ಮ್.
ಕಲರ್ ಮಾಡ್ತೀರಾ? ಕಲರ್ ಕಲರ್ ಚೇಂಜ್ ಮಾಡಲ್ವಾ ಬಿರಿಯಾನಿ?
ನಾವು ಕಲರ್ ಚೇಂಜ್ ಇಲ್ಲ.
ಒಂದಿನ ಗ್ರೀನು, ಒಂದಿನ ಈ ಥರ ಚೇಂಜ್ ಮಾಡಲ್ವಾ?
ಇವಾಗ ಏನಾಗಿದೆ ಅಂದ್ರೆ ಮೂರ್ ಕಲರ್ ನಾವು ಮಿಕ್ಸ್ ಮಾಡ್ತಾ ಇದ್ವು. ಒಂಥರ ಹೈದರಾಬಾದಿ ಬಿರಿಯಾನಿ ಬರುತ್ತೆ.
ಹಾಂ,
ಲೈನ್ಗಳು ಚೆನ್ನಾಗಿ ಹಾಕೊಂಡವ್ರೆ.
ಇದು ಗ್ರೀನ್ ಎಲ್ಲ ಬ್ಯಾನ್ ಮಾಡ್ಬಿಟ್ಟವ್ರ ಕಲರ್ ಎಲ್ಲ.
ಹೌದು, ಕಲರ್ ಬ್ಯಾನ್ ಆಗಿ ಅದೇನೋ ಹೆಲ್ತ್ ಇಶ್ಯೂ ಆಗ್ತದೆ ಅಂತ ಹೇಳ್ತಾರಲ್ಲ, ಅದರಿಂದ ಕಲರ್ ಬ್ಯಾನ್ ಗೋಬಿಗೆಲ್ಲ.
ಹ್ಞೂ ಹ್ಞೂ ಗೋಬಿಗೆಲ್ಲ ಮಾಡೋರೆ ಅದಕ್ಕೆ.
ಅದಕ್ಕೆ ನಾವೇನಪ್ಪ ಅಂದ್ರೆ ಈಗ ಒಂದೇ ತರ ಬಿರಿಯಾನಿ ಮಾಡ್ತೇವೆ.
ಈಗ ಒಂದೇ ಥರ ಬಿರಿಯಾನಿ ಮಾಡ್ತಾ ಇರೋದು
ಕಬಾಬು ಅಷ್ಟೇ, ನ್ಯಾಚುರಲ್ ಕಲರ್, ಏನು ಕಲರ್ ಎಂತದು ಮಿಸ್ ಇಲ್ಲ. ಏನ್ ಮಸಾಲೆ ಹಾಕೋದ್ರಿಂದ ಏನ್ ಕಲರ್ ಬರುತ್ತೋ ಅದೇ ಕಲರ್.
ನ್ಯಾಚುರಲ್. ಅದನ್ನು ಬ್ಯಾನ್ ಮಾಡೋರಾ?
ಹೌದು, ಮೇನ್ ಅದೇ ಗೋಬಿಗೆಲ್ಲ ಅದೇ ಕಲರ್ ಯೂಸ್ ಮಾಡೋದಲ್ವಾ.
ಚೆಕಿಂಗ್ ಏನಾದ್ರು ಬಂದಿದ್ರಾ ನಿಮ್ ಕಡೆ?
ಇಲ್ಲ, ಚೆಕ್ಕಿನ್ ಏನು ಬಂದಿಲ್ಲ.
ಹಾ ಹಾ ಹಾ
ಆದ್ರೆ ಸಿಗದೇ ಇಲ್ಲ ಅಂದ್ರೆ ಏನೇನು ಮಾಡೋಕ್ಕಾಗುತ್ತೆ
ಈ ಕಲರ್ ಅಂಗಡಿಗಳಲ್ಲಿ ಇವಾಗ ಸ್ಟಾಕ್ ಇರೋ ಸಿಗ್ತಿದೆ, ಬಟ್ ಮುಂದೆ ಸಿಗ ನಾವು ಇವಾಗ್ಲಿಂದಾನೇ ಸ್ಟಾಪ್ ಮಾಡ್ಬಿಟ್ಟಿದೀವಿ, ಸುಮ್ಮನೆ ಏತಕ್ಕೆ
ಆಮೇಲೆ? ಕರೆಕ್ಟ್.
ಹಾ.
ಬಿಟ್ಟು
ಚಿಕನ್ ಇದ್ರೆ ಎಷ್ಟು ಕೆಜಿ ಹೋಗುತ್ತೆ ನಿಮ್ಮ ಹತ್ರ ಟೋಟಲ್?
ಚಿಕನ್ ನಾವು ಒಂದು 50 to 60 kg starting ನಾವು ಹಾಕಿದಾಗ 10 kg chicken ತರ್ತಿದ್ವು ಅಷ್ಟೇ.
ಹಾಂ, 60 ಕೆಜಿ ಎಲ್ಲ ಬಿರಿಯಾನಿ ಕಬಾಬ್ ಎಲ್ಲ ಸೇರಿ.
ಇವಾಗ 60ಗೆ ಬಂದಿದೆ 3 ವರ್ಷ. ಎಲ್ಲ ಸೇರಿ 60 kg.
Chicken ಒಂದೇ ಅಲ್ಲ?
ನಾವು ಚಿಕನ್ ಐಟಮ್ ಒಂದೇ.
ಹ್ಮ್
ಇವಾಗ ಫಿಶ್ ಒಂದು 2-3 kgs ಹೋಗ್ತದೆ ವೀಕ್ಲಿ 2 ಡೇಸ್ ಅಲ್ವಾ.
ಅದು ಬೇಸಿಗೆ ಹೋಗೋದು ಇಲ್ಲ ಅನ್ಸುತ್ತೆ,
ಈಗ ಏನಪ್ಪಾ ಅಂದ್ರೆ ಬಿಸಿಲು ಹೋದಾಗ ಒಂದ್ ಸ್ವಲ್ಪ ಕಡಿಮೆ ನಮ್ದು. ಇದು ಹೆಚ್ಚು ಖಾಲಿ ಆಗ್ತಿರೋದೇ ಹೆಚ್ಚು.
ಚಳಿಗಾಲದಲ್ಲಿ ಹೋಗ್ಬೋದು.
ಇಷ್ಟೊಂದು
ಹ್ಮ್ ಹ್ಮ್
ಹ್ಞೂ,
ಬೇಸಿಗೆಗಾಲದಲ್ಲಿ ಖಾಲಿ
ಹ್ಮ್
ನಾನ್ ವೆಜ್ ತಿನ್ನೋದು ಕಡಿಮೆನೇ ಜನ ಸ್ವಲ್ಪ ಇವಾಗ.
ತುಂಬಾ ಚೆನ್ನಾಗಿ ಬರುತ್ತೆ. ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾರೆ ಇವಾಗ. ಹಾ ಹಾ ಇದು ಕಬಾಬಿಗೆ ಬಿರಿಯಾನಿ ಅಂತಾರೆ ಅದಕ್ಕೆ.
ಅದು ಕಬಾಬ್ ಕಬಾಬ್ಗೆ. ಹಾಂ,
ಲೆಗ್ ಪೀಸ್ ಇರುತ್ತೆ. ಇದು ನ್ಯಾಚುರಲ್ ಕಲರ್ ಇದು.
ಹ್ಮ್.
ಏನಪ್ಪಾ ಅಂದ್ರೆ ಮಾಮೂಲಿ ಕಲರ್ ಹಾಕಿ ಫುಲ್ ರೆಡ್ ಆಗಿ ಬರುತ್ತೆ.
ಹಾ ಹಾ.
ಇದೇನಾದ್ರೆ ನಾವು ಅಡಿಷನಲ್ ಆಗಿ ಮಸಾಲ ಖಾರದ ಪುಡಿ.
ನೀವೇ ಪ್ರಿಪೇರ್ ಮಾಡ್ಕೊಳ್ತೀರಾ?
ಬೆಳ್ಳುಳ್ಳಿ ಕಬಾಬ್ ಏನ್ ಮಾಡಿಲ್ವಾ ನೀವು?
ಬೆಳ್ಳು ಕಬಾಬ್ ಮಾಡಿದ್ವು ಒಂದ್ 2 ಡೇಸ್ ಮಾಡಿದ್ದೆ.
ಒಂದಿನ ಮಾಡಿದ್ರಲ್ಲ? ಹ್ಮ್. ಹಾ
ಅದಕ್ಕೂ ಚೆನ್ನಾಗಿ ಒಳ್ಳೆ ರೆಸ್ಪಾನ್ಸ್ ಬಂತು.
ಹಾ.
3 kgs ಮಾಡಿದ್ರೆ ಹಾಫ್ ಅನ್ ಅವರ್ ಅಲ್ಲಿ ಕ್ಲೋಸ್ ಆಗೋದು.
ಹಾ ಹಾ.
ಒಳ್ಳೆ ಚೆನ್ನಾಗಿ ರೆಸ್ಪಾನ್ಸ್.
ಇವಾಗ ಇವತ್ತು ಮಾಡಿಲ್ವಾ ಬೆಳ್ಳುಳ್ಳಿ ಕಬಾಬು?
ಇಲ್ಲ, ಅದೆಲ್ಲ ಬಿಸಿಲು ಅಂದ್ರೆ ತುಂಬಾ ಕಡಿಮೆ ಮಾಡ್ಬಿಟ್ಟಿದ್ವಿ
ಹಾ,
ಓ, ಬಿಸಿಲು ಬೆಳ್ಳುಳ್ಳಿ ಆಗಲ್ಲ.
ಇವಾಗ. ತುಂಬಾ ಎಲ್ಲ ಚಿಕನ್ ಹಿಟ್ಟು.
ಅಷ್ಟೇನಾ ಬೇಯಿಸೋದು?
ಇದು ಫಸ್ಟ್ ಹಾಫ್ ಬಾಯ್ಲ್ ಮಾಡ್ಕೋತೀವಿ, ಮತ್ತೆ ಇನ್ನೊಂದ್ಸತಿ ಅದು ರೋಸ್ಟ್ ಮಾಡ್ಕೋಬೇಕು.
ಹಾ ಹಾ. ಬಂದಾಗ ಬಿಸಿ ಮಾಡ್ಕೊಡ್ತೀರಾ?
ಬಂದಾಗ ಬಿಸಿ ರೋಸ್ಟ್ ಮಾಡಿ ಅವ್ರು ಯಾವ ತರ ಇಷ್ಟಪಡ್ತಾರೋ ಆ ತರ ಕೊಡೋದು.
ಹಾ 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 ಹಾ. ಸರಿ ಸರಿ ಸರಿ. ಈಗ ಇಷ್ಟು ಬೇಗ ಆಗೋಯ್ತಾ?
ಹಾಫ್ ಬಾಯ್ಲ್ ಆಗಿರುತ್ತೆ. ಇನ್ನು ಅವ್ರಿಗೆ 100 ಗ್ರಾಮ್ ಇದ್ರೆ ತೂಕ ಮಾಡ್ಕೊಡ್ಬೇಕು.
ಹಾ ಹಾ. ಇದು ಆರ್ಡ್ರ ಇವಾಗ ಮಾಡ್ತಾ ಇರೋದು?
ಹೌದು, ಅವ್ರಿಗೆ 100 ಗ್ರಾಮ್ ಬೇಕಂತ.
ಈಗ ಹೇಳೋದ್ರಲ್ಲ ಅವರಾ?
ಇಲ್ಲ ಇಲ್ಲ, ತಿನ್ನೋರಲ್ಲ ಅವ್ರಿಗೆ.
ಇವರಿಗೆ ಇಲ್ಲಿ ಊಟ ಅವ್ರಿಗೆ ಎರಡು ಬಿರಿಯಾನಿ ಬೇಕಂತ ಅದಲ್ಲಿರೋ ಶರ್ಟ್.
ಓಕೆ ಓಕೆ. ಹಾ ಹಾ.
ಅದು ನಿಮ್ದು ಹೆಸರೇ ಹೈಲೈಟ್ ನಿಮ್ದು.
ಹೌದು ಹೌದು.
ಹೌದು, ಹೆಸರಿಂದಾನೆ ಎಷ್ಟೋ ಜನ, ಕೆಲವ್ರ ಹೆಸರು ಬರ್ತಾರೆ.
ಹೆಸರೇ ಹೈಲೈಟ್.
ಹೆಂಗೆ ಸೆಲೆಕ್ಟ್ ಮಾಡಿದ್ರಿ ಹೆಸರು?
ಆ ಹೆಸರು ಆಮೇಲೆ ಸೋಷಿಯಲ್ ಮೀಡಿಯಾ
ಅದು ಅದೇ ಒಂದ್ ಏನಪ್ಪಾ ಅಂದ್ರೆ ಒಂದ್ ಮೆಸೇಜ್.
ಹಾ ಹಾ.
ಈಗ ನಾರ್ಮಲ್ ಆಗಿ ಏನಾರ ನಾವ್ ಹೆಸರಿಟ್ಟಿದ್ರೆ ಬಿಡು ಇಟ್ಕೊಂಡಿದ್ದಾರೆ ಸುಮ್ನೆ ಅಂತ ಹೊರಟೋಗ್ಬಿಡೋರು.
ಹೌದು ಹೌದು.
ಈಗ Bcom ಅಂತ ಇಟ್ಟಿದ್ವಿ, ಅದ್ ಕೇಳಕ್ಕಾದ್ರೆ ನಿಲ್ಲಿಸ್ತಾರೆ, ಟೇಸ್ಟ್ ಆದ್ರೂ ನೋಡೇ ನೋಡಿರ್ತಾರೆ.
ಏನಿರ್ಬೋದು.
ಗೊತ್ತಾಯ್ತು ನಿಮ್ಗೆ. ಯಾಕೆ ಯಾರು ಅದನ್ನ ಇಟ್ಟಿದ್ದು? ನೀವೇನ ಯಾರು?
ಇಲ್ಲ, ನಾವೇ ಡಿಸೈಡ್ ಮಾಡ್ಕೊಂಡ್ವಿ, ಈ ತರ ಓದಿದೀವಿ, ಇದೇ ಒಂದ್ ಹೆಸರು ಇಟ್ಕೊಂಡು. ಎಷ್ಟೋ ಜನ ಏನ್ ಅನ್ಕೋತಾರೆ ಅಂದ್ರೆ ಶೇರ್ವಾ ಇಲ್ಲ ಅಣ್ಣ, ಇವಾಗ ಏನಪ್ಪಾ ಅಂದ್ರೆ ಇಲ್ಲ ಅರ್ಥ ಮಾಡ್ಬೇಕು, ಒಂದ್ 5 ನಿಮಿಷ ಕೊಡ್ತೀವಿ.
ಪ್ರಾಸ
ಇವಾಗ ಏನಪ್ಪಾ ಅಂದ್ರೆ ಎಷ್ಟೋ ಜನ ಬಿಸ್ನೆಸ್ಗೋಸ್ಕರ ಇಸ್ಕೊಂಡ್ಬಿಟ್ಟಿದ್ದಾರೆ, ಆಮೇಲೆ ಅರ್ಧ ಬರ್ಧ ಓದಿ ಇಟ್ಕೊಂಡಿದ್ದಾರೆ.
ಹೌದು. ಹಾ.
ಅದಕ್ಕೊಂದ್ ಕ್ಲಾರಿಟಿ ಏನಪ್ಪಾ
ಸರ್ಟಿಫಿಕೇಟ್ ಹಾಕಿದ್ರು.
ಅದಕ್ಕೂ ಹಾಕಿದೆ.
ಸರ್ಟಿಫಿಕೇಟ್ ಹಾಕಿದ ಬೇಕಮ್ ಆಗಿದೆ ಅಂತನಾ?
ಹಾಕಿದ್ರು. ಹ್ಮ್, ಆಗೈತೆ.
ಹಾಗೆ ಕೆಲವರು ಹೇಳ್ತಾರೆ ಬಿಸ್ನೆಸ್ಗೋಸ್ಕರ ನೇಮ್ ಇಟ್ಕೊಂಡ್ಬಿಟ್ಟಿದ್ದೀರಾ ಆ ತರ ಅಂತ.
ಹಾ. ಈಗ ನೆಕ್ಸ್ಟ್ ಬ್ಯಾಚ್, ಈಗ ಸೆಕೆಂಡ್ ಬ್ಯಾಚ್.
ಅದು ಬೆಳಗ್ಗೆಯಿಂದ ಒಂದಾಗಿತ್ತು.
ಹ್ಮ್
ಓಪನ್ ಮಾಡ್ತಾರೆ.
ಹ್ಮ್.
ಏನಾದ್ರು ಮುಂದೆ ತಳ್ಳಿ ಸರ್, ಈ ಕಡೆ ತಳ್ಬಿಟ್ಟು ಓಪನ್ ಮಾಡಿ ಸರ್.
ಈ ಕಡೆ ತೆಳ್ಳೆ ಅದು ಓಪನ್ ಮಾಡ್ಕೊಂಡ್ಬಿಡ್ತೀವಿ.
100 ಗ್ರಾಮ್ ಅದು.
ಹೌದು, ಅವರಿಗೆ ಇವಾಗ ಬಂದೆ.
ಸುಮ್ಮನೆ ತೋರಿಸಿ. ಹಾ.
ಲೇಯರ್ ಥರ ಮಾಡ್ತೀರಾ ಇಲ್ಲ ಒಟ್ಟಿಗೆ ಮಾಡೋದಾ?
ಇಲ್ಲ, ಲೇಯರ್ ಮಾಡೋದು. ಫಸ್ಟ್ ನಾವು ಏನಪ್ಪಾ ಅಂದ್ರೆ ಫಸ್ಟ್ ಆಫ್ ಆಲ್ ಚಿಕನ್ ಇಟ್ಕೋತೀವಿ.
ಹಾಂ
ಆಮೇಲೆ ಏನಪ್ಪ ಒಂದ್ ಸ್ವಲ್ಪ ಗ್ರೇವಿ ತಕ್ಕೊಂಡಿರ್ಬೇಕು. ರೈಸ್ ಹಾಕಿದ್ಮೇಲೆ ಅದ್ರ ಮೇಲೆ ಒಂದ್ ಸ್ವಲ್ಪ ಗ್ರೇವಿ ಇರ್ಬೇಕು.
ಹಾಂ ಹಾಂ ಹಾಂ. ಅದಕ್ಕೆ ಏನಂತ ಬಿರಿಯಾನಿ ಹೇಳೋದು ಇದಕ್ಕೆ?
ದಮ್ ಬಿರಿಯಾನಿ ಇದು.
ಹಾಂ, ದಮ್ ಬಿರಿಯಾನಿ. ಸರಿ. ಗಮ್ ಅಂತ ಸ್ಮೆಲ್ ಬರ್ತಾ ಇದೆ ಮಸಾಲೆ.
ಏನ್ ಬೇಕು?
ಮಸಾಲೆ, ಮಸಾಲೆನೇ ತಾನೇ ಮೇನ್
ಮಸಾಲೆ. ಈಗ
ಹಾಂ
ಮಸಾಲೆನೇ.
ಹೌದು, ಮೇನ್ ಮಸಾಲೆನೇ ಅದೇ. ಚಿಕನ್ ಇರುತ್ತೆ, ತಗೊಂಡ್ ಮೇಲೆ ಹಾಕೊಂಡ್ಬಿಟ್ಟು ಪೀಸ್ ಇದು
ಹಾಂ ಹಾಂ, ಪೀಸ್ಗಳು ಕೆಳಗಡೆ. ಹಾಂ ಹಾಂ ಹಾಂ. ಮುಂದೆ ಆಯ್ತಾ ತೆಗಿಬೇಕಿತ್ತಾ?
ಇಲ್ಲ ಅದು
ಅವ್ರು ಕಾಣಿಸಲ್ಲ.
ಇದು ಇವ್ರದ್ದು ಕುಣಿಗಲ್ಲೇ.
ಹಾಂ, ಹೇಳಿದ್ರು ಅಲ್ಲೇ ಮೂರು ಪಕ್ಕನೇ ಅಂತೆ.
ನೋಡಿ, B.Com ಓದಿರೋ ಅಂಥ ಇಬ್ಬರು ಸ್ನೇಹಿತರು ಸೇರಿ ಮಾಡಿರೋ ಅಂಥ ಈ ಬಿಸ್ನೆಸ್ಸು 3 ತಿಂಗಳಲ್ಲಿ ಇಷ್ಟೊಂದು ಕಸ್ಟಮರ್ಸ್ನ ಗೇನ್ ಮಾಡಿದ್ದಾರೆ. ಅಂದರೆ ನಮ್ಗೆ ನೋಡೋದಕ್ಕೆ ತುಂಬ ಈಸಿ ಅನಿಸುತ್ತೆ, ಆದರೆ ಅದರಿಂದ ಅವರು ಅಷ್ಟೇ ಕಷ್ಟ ಕೂಡ ಪಡ್ತಾರೆ. ತುಂಬ ಜನ ನಿಂತು ವೆಯ್ಟ್ ಮಾಡಿ ಪಾರ್ಸಲ್ ಎಲ್ಲ ತೊಗೊಂಡು ಹೋಗ್ತಿದ್ರು. ತುಂಬಾ ಖುಷಿ ಆಯಿತು ನೋಡಿ. ಅಂದರೆ ಇವರು ಪಡೋ ಕಷ್ಟಕ್ಕೆ ತಕ್ಕ ಪ್ರತಿಫಲ ಅಂದರೆ ಕಸ್ಟಮರ್ದು ಈ ಥರ ಬಂದು ಕಸ್ಟಮರ್ ವೆಯ್ಟ್ ಮಾಡಿ ತೊಗೊಂಡು ಹೋಗ್ತಾರಲ್ಲ, ಅದೇನೆ. ನಾವು ಕೂಡ ಟೇಸ್ಟ್ ಮಾಡಿದ್ವಿ, ಹೇಗಿತ್ತು ಏನು ಅಂದ್ಬಿಟ್ಟು ನಿಮಗೆ ಅದನ್ನು ಕೂಡ ತೋರಿಸ್ತೀನಿ. ಅವರು ಸ್ವಲ್ಪ ಬ್ಯುಸಿ ಆದರು ಮಾತಾಡ್ಸೋ ಟೈಮಲ್ಲಿ, ಅಂದರೆ ಇದು ಕಸ್ಟಮರ್ಸು ಬರೋವಂಥ ಟೈಮು ನಾವು ಹೋಗಿದ್ದು ಕೂಡ, ನಾವು ಊರಿಗೆ ರಿಟರ್ನ್ ಆಗಬೇಕಾದ್ರೆ ಹೋಗಿದ್ದು. ತುಂಬ ಜನ ಪಾರ್ಸಲ್ ಕೂಡ ತೊಗೊಂಡು ಹೋಗ್ತಿದ್ರು, ಹಾಗೆ ಅಲ್ಲೇ ಕೂಡ ತಿನ್ನೋರು ಕೂಡ ತಿಂತಾಯಿದ್ರು, ಹಾಗೆ ಫ್ಯಾಮಿಲಿ ಕೂಡ ಬರ್ತಿದ್ರು. ಬರೀ ಜೆಂಟ್ಸೇ ಅಂತ ಏನಿಲ್ಲ, ಫ್ಯಾಮಿಲಿ ಕೂಡ ಬಂದು ತಿನ್ನೋ ಥರ ಅಲ್ಲಿ ಚೇರ್ಸ್ ಎಲ್ಲ ಹಾಕಿ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಸ್ವಲ್ಪ ಹೈಜಿನಿಕ್ಕಾಗಿ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಪರವಾಗಿಲ್ಲ. ಬೇರೆ ಕಡೆ ಹೋಟೆಲ್ಗಳೆಲ್ಲ ನೋಡಿದ್ರೆ ಅವ್ರು ಅಡುಗೆ ಮಾಡೋ ಜಾಗ ನೋಡಿದ್ರೆ ನಮ್ಗೆ ತಿನ್ನೋಕ್ಕೆ ಮನ್ಸು ಬರಲ್ಲ, ಆ ಥರ ಇರುತ್ತೆ. ಆದರೆ ಇಲ್ಲಿ ಆ ಥರ ಏನೂ ನಮಗೆ ಅನ್ನಿಸ್ಲಿಲ್ಲ, ಕ್ಲೀನಾಗಿ ಮೇಂಟೈನ್ ಮಾಡ್ತಿದ್ದಾರೆ.
ಬಿರಿಯಾನಿ
ಬಿರಿಯಾನಿ ಒಂದು ಪ್ಲೇಟ್ 100 ರೂಪಾಯಿ, ಹಾಫ್ ಪ್ಲೇಟ್ 60 ರೂಪಾಯಿ.
ಹಾಫ್ 60?
ಹಾಂ.
ಹ್ಞೂ. ಹೇಳಿ ಅಣ್ಣ, ಫ್ರೆಂಡ್ಶಿಪ್ ಹೆಂಗೆ ಶುರುವಾಯಿತು?
ಮುಂದಕ್ಕೆ ಇರಿ, ಸ್ವಲ್ಪ ಮುಂದಕ್ಕೆ.
ಹಾಂ, ಅಕ್ಕ ನಿಂತ್ಕೊ.
ಫ್ರೆಂಡ್ಶಿಪ್ ಯಾವ ಥರ ಸ್ಟಾರ್ಟ್ ಆಯಿತು ಅಂದರೆ, ನಾವು ಇನ್ನೇನು PUC ಮುಗಿಸಿದ್ರು. ನನ್ನ PUC ಬಂದ್ಬಿಟ್ಟು ಗುಬ್ಬಿ, ಇವ್ರ PUC ಬಂದು ಶಿರಾ ಕಾಲೇಜು.
ಹಾಂ ಹಾಂ
ನಾನು ಓದು ಇನ್ನೊಂದು ಏನಪ್ಪ ಅಂದರೆ, ಕಾಲೇಜ್ದು ಏನೋ ಒಂದು ಸ್ವಲ್ಪ ಕೆಲಸ ಇತ್ತು. ಕೆಲಸ ಏನಪ್ಪ ಅಂದ್ರೆ, ನಾನು ಏನಾದ್ರು ಎಕ್ಸಾಮ್ ಫೀಸ್ ಅಲಾಟ್ಮೆಂಟ್ ಮಾಡಿದ್ರೆ ಮತ್ತು ಪಾಸಿಂದ ಏನಾರು ಹೇಳಿದ್ರೆ, ನಾನು ಅದು ಯಾವ ಫಸ್ಟೇ ನಾನು ಅದೆಲ್ಲ ಮುಗಿಸ್ಕೊಂಡ್ಬಿಡ್ಬೇಕು, ನಮ್ಗೆ ಎಂಡ್ವರೆಗೂ ನಾನು ವೆಯ್ಟ್ ಮಾಡಲ್ಲ. ಒಂದು ಸ್ವಲ್ಪ ಅಂಥ ಕೆಲಸದಲ್ಲಿ ಇವನು ಸ್ವಲ್ಪ ಲೇಜಿ.
ಹಾಂ.
ಅದೇನಾಯ್ತಪ್ಪ, ನನ್ನ ಫಸ್ಟ್ ಫಸ್ಟೇ ಆಗ್ಬಿಟ್ಟಿದೆ. ಇನ್ನೊಬ್ಬ ನನ್ನ ಫ್ರೆಂಡ್ ಇದೇ ಥರ, ಇವ್ನು ನನಗೆ ಇನ್ನೂ ಫ್ರೆಂಡ್ ಆಗಿರಲಿಲ್ಲ. ಇನ್ನೊಬ್ಬ ಫ್ರೆಂಡ್ ಇದ್ದ, ಅವನ ಹೆಸರು ಶಶಿಕುಮಾರ್ ಅಂತ. ಅವನಿಗೆ ಸ್ಪೆಷಲಿ thanks ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಅವನಿಂದ ಇವ್ನು ನನಗೆ ಫ್ರೆಂಡ್ ಆಗಿದ್ದಿಲ್ಲ ಅಂದರೆ ಆಗ್ತಿಲ್ಲ. ಯಾವ ಥರಪ್ಪ ಅಂದರೆ, ಅವನು ಪಾಸಿಂದ ಏನೂ ಕೊಟ್ಟಿಲ್ಲ. ನಾನೇನಂದರೆ ಕಾಲೇಜು 8 ಗಂಟೆಗೆ ಅಂದರೆ 7:30ಗೆ ಕಾಲೇಜ್ಗೆ ಹೋಗ್ಬಿಡ್ತಿದ್ದೆ. ನಾನು ತುಂಬ ಬೇಗ ಹೋಗ್ತಿದ್ದೆ,
ಒಬಿಡಿಯಂಟ್ ಸ್ಟೂಡೆಂಟಾ?
ಬೇಗ ಹೋಗ್ತಿದ್ದೆ. ನನ್ನ ಫ್ರೆಂಡ್ ನಂದೆಲ್ಲ ಪಾಸ್ ಎಲ್ಲ ಆಗಿತ್ತು.
ಹ್ಞೂ.
ನನ್ನ ಫ್ರೆಂಡು ಪಾಸ್ ಆಗಿರಲಿಲ್ಲ, ಏನೂ ಆಗಿಲ್ಲ. ಅದಕ್ಕೆ ಅವ್ನು ಅಪ್ಲಿಕೇಶನ್ ಕೊಡೋದಕ್ಕೋಸ್ಕರ ನಾನು ಹೋದೆ. ಆವಾಗ ಅದೇ ಪ್ಲೇಸಲ್ಲಿ ಇವನು ನಿಂತಿದ್ದ ಪಾಸ್ ಅಪ್ಲಿಕೇಶನ್ ಕೊಡೋ ದಿವಸ ಹೋದಾಗ ಅದೇನೂ ಆಗಲಿಲ್ಲ.
ಆಮೇಲೆ ಏನಪ್ಪ ಅಂದ್ರೆ ಇಬ್ರಿಗೂ ಏನಪ್ಪ ಅಂದ್ರೆ ನಾವೆಲ್ಲೋ ನೋಡಿದೀವಿ ಒಬ್ರಿಗೊಬ್ರು ಅನ್ನೋ ಥರ ಫೀಲ್. ಬಟ್ ಫಸ್ಟ್ನೇ ದಿವಸ ನಾವು ಆ ಥರ ಹೇಳ್ಕೊಂಡಿಲ್ಲ. ಮತ್ತೆ ಮಾರನೇ ದಿವಸ ಸೇಮ್ ಪ್ಲೇಸು ಸೇಮ್, ಅವನು ಅಲ್ಲಿಂದ ನಾನು ಹೋದೆ, ಹಂಗೆ ನಂಬರ್ ಎಕ್ಸ್ಚೇಂಜ್ ಆಯಿತು. ನಮ್ಮ ಫ್ರೆಂಡ್ಶಿಪ್ ಯಾವ ಥರಪ್ಪ ಅಂದರೆ ಕೆಲವರು ಒಂದು ವರ್ಷ 2 ವರ್ಷ ಕ್ಲೋಸ್ ಆದರೆ ನಾವು ಅವತ್ತೇ ನಂಬರ್ ತಗೊಂಡಿದ್ದ ದಿವಸನೇ ಫುಲ್ ಕ್ಲೋಸ್ ಆಗಿಬಿಟ್ರು. ಕಾಲೆಲ್ಲ ಮಾತಾಡ್ಕೊಂಡು ಆ ರೀತಿ. ಆಮೇಲೆ ಮತ್ತೆ ಒಂದು ವೀಕ್ 2 ವೀಕ್ಸಿಗೆಲ್ಲ ಮನೆಗೆಲ್ಲ ಹೋಗೋಕ್ಕೆಲ್ಲ ಸ್ಟಾರ್ಟ್ ಮಾಡಿದ್ರು. ಅವ್ರ ಮನೆಗೆ ನಾನು ಹೋಗೋದು, ಅವ್ರು ನಮ್ಮ ಮನೆಗೆ ಬರೋದು. ಇನ್ನೊಂದು ಏನಪ್ಪ ಅಂದರೆ ನಾನು ಇವ್ರ ಮನೆಗೆ ಹೋದರೆ ನಾನು ಬೇರೆಯವ್ರ ಮನೆಗೆ ಹೋಗಿದ್ದೀನಿ ಅನ್ನೋ ಥರ ಫೀಲೇ ಆಗಲ್ಲ ನನಗೆ. ನಮ್ಮ ಮನೆಯಲ್ಲಿ ನಾನು ಹೇಗಿರ್ತೀನಿ ಅವ್ರ ಮನೇಲಿ ಹಂಗಿರ್ತೀನಿ.
ನಿಮ್ಮ ಮನೆ ಇದ್ದಿದ್ದು ಎಲ್ಲಿ?
ಅವ್ರದ್ದು ಕುಣಿಗಲ್ಲು, ಕುಣಿಗಲ್
ಕುಣಿಗಲ್ಲ.
ಕುಣಿಗಲ್ ಹತ್ರ ಯಾವ ಊರು?
ಶೆಟ್ಟಿಗೆಹಳ್ಳಿ ಅಂತ.
ಶೆಟ್ಟಿಹಳ್ಳಿ.
ಇನ್ನೊಂದೇನಪ್ಪ ಅಂದರೆ ನಾನು ಮುಸ್ಲಿಮ್ಸು, ಎಷ್ಟೋ ಜನ ಜಾತಿ ಭೇದ ಅಂತ ಬಟ್ ನಾನು ನೀವು ಮುಸ್ಲಿಮ್ಸು ಇವ್ನು ಹಿಂದೂ, ಬಟ್ ನಾವು ಆ ಥರ ಯಾವತ್ತೂ ಅಂದ್ಕೊಂಡಿಲ್ಲ.
ಹ್ಮ್.
ಒಳ್ಳೆ ಫ್ರೆಂಡ್ಸ್ ತಾನೆ
ಇಲ್ಲ ಅಂಗಡಿ ಹತ್ರ ಬಂದಾಗ್ಲೂ ಕೇಳೋದು ನೀವು ಅಣ್ಣ ತಮ್ಮನ ಅಂತಾನೆ ಕೇಳ್ತಾರೆ ಹೊರತು ನೀವು.
ಎಲ್ಲರೂ ಬ್ರದರ್ಸ್ ಅಂತ ಕೇಳ್ತಾರೆ, ತುಂಬಾ ಜನ ಬ್ರದರ್ಸ್ ಅಂತಾನೆ ಕೇಳೋದು.
ನಾನು ವಿಡಿಯೋ ನೋಡಿ ಹಂಗನ್ಕೊಂಡೆ ಇದ್ದಿದ್ದು.
ಅಲ್ಲಿಂದ 5 ಇಯರ್ಸ್ ಕಂಪ್ಲೀಟ್ ಆಯ್ತು ನಮ್ಮ ಫ್ರೆಂಡ್ಶಿಪ್ಪಿಗೆ.
ಹ್ಮ್. ನೀವು ಯಾವ್ದೋ ಒಂದು ವಿಡಿಯೋದಲ್ಲಿ ಹೇಳಿದ್ರಲ್ಲ ಫ್ರೆಂಡ್ಶಿಪ್ದು, ಆವಾಗ ಫ್ರೆಂಡ್ಸ್ ಅಂತ ಗೊತ್ತಾಗಿದ್ದು.
ಹಾ ಹೌದು,
ಹ್ಮ್.
5 ಇಯರ್ಸ್ ಕಂಪ್ಲೀಟ್ ಆಯ್ತು.
ಹ್ಮ್.
ಜೂನ್ 2019 ನಮ್ಮಿಬ್ಬರು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಯಿತು. ಅಲ್ಲಿಂದ ಏನು ಸ್ಟಾರ್ಟ್ ಆಗಿದೆ, ಡಿಗ್ರಿ ಮಾತ್ರ ಜೊತೆಯಲ್ಲಿ ಮಾಡಿದ್ದು.
ಡಿಗ್ರಿ ಜೊತೆಲಿ ಮಾಡಿದ್ದಾ?
ಬಟ್ ರೂಮುನು ಎಕ್ಸ್ಚೇಂಜ್ ಏನೇ
ಅದಕ್ಕಿನ್ನ ಇನ್ನೊಂದೇನಪ್ಪ ಅಂದ್ರೆ ನಾವ್ ಯಾವ ತರ ಅಂದ್ರೆ ಇವನ್ ಮಾರ್ನಿಂಗ್ ಕ್ಲಾಸು, ನಂದು ಆಫ್ಟರ್ನೂನ್ ಕ್ಲಾಸು, ಅದು ಅಷ್ಟೇ.
ಹ್ಮ್. ಹ್ಮ್.
ಆಮೇಲೆ ಬೇರೆ ಸೆಕ್ಷನ್ ಬೇರೆ ಬೇರೆ, ಒಂದೇ ರೂಮು ಅಲ್ಲ.
ಹ್ಮ್.
ಅದು ಹೇಗೋ ಹೇಳ್ತಾರಲ್ಲ, ಫುಲ್ ಕ್ಲೋಸ್ ಆದ್ರು ಕ್ಲೋಸ್ ಆದ ಹಿಂಗೆ. ಏನಪ್ಪಾ ಅಂದ್ರೆ ಅವಾಗಲೇ ನಾವು ಪ್ಲಾನಿಂಗು ಬೆಸ್ಟ್ ಫ್ರೆಂಡ್ಸ್ ಆದಾಗ್ಲೇ ಫ್ರೆಂಡ್ಸ್ ಆಗಿದೀವಿ, ಮುಂದೆ ಕಂಟಿನ್ಯೂನು ಅದೇ ತರ ಫ್ರೆಂಡ್ಸ್ ಆಗಿರೋಣ, ಯಾರು ಜೊತೆಲಿ ಮಾಡೋಣ ಅಂತ.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಸ್ವಲ್ಪ ದಿನ ಹೋದ್ರೆ ಏನಪ್ಪಾ ಅಂದ್ರೆ ಅದೊಂದು ಆಸೆ,
ಬೆಳೆದ್ರಿ ಬೆಳೆದ್ರಿ ಇಬ್ರು ಜೊತೆಲೆ ಬೆಳಿಬೇಕು ಅನ್ನೋದೊಂದು
ಹ್ಮ್.
ನಾನು ಏನಾರು ಅವ್ನಿಗಿನ ಲೆವೆಲ್ ಆಗೋದ್ರೆ ಅವ್ನ ಕೈ ಹಿಡ್ಕೊಂಡು ನಾನು ಹೋಗ್ಬೇಕು, ಅವ್ನು ಏನಾರು ನನ್ಗಿನ್ನ ಬೇಗ ಮೂವ್ ಅಪ್ ಆದ್ರೆ ನನ್ ಕೈ ಹಿಡ್ಕೊಂಡು, ಆ ಥರ ಇಬ್ರದ್ದು ಮೈಂಡ್ ಸೆಟ್ ಒಂದೇ. ಇನ್ನೊಂದೇನಪ್ಪ ಅಂದ್ರೆ ಬಿಸ್ನೆಸ್ ಮಾಡೋಣ ಅಂತ ಕೆಲವ್ರದ್ದು ದುಡ್ಡೆಲ್ಲ ಕೇಳಿದಾಗ ಅವ್ರು ಏನಂದ್ರು ಅಂದ್ರೆ ಈ ಬಿಸ್ನೆಸ್ ಮಾಡೋದೇ ಬೇಡ, ಸುಮ್ಮನೆ ನಿಮ್ಮ ಫ್ರೆಂಡ್ಶಿಪ್ ಬ್ರೇಕ್ ಆಗುತ್ತೆ ದುಡ್ಡಲ್ಲಿ.
ಹೌದು, ಪಾರ್ಟ್ನರ್ಶಿಪ್ಪಲ್ಲಿ ಬೇಡ ಅಂತ. ಹಾಂ.
ನಾವೇನಪ್ಪ ಅಂದ್ರೆ ಅವ್ರು ಹೇಳಿರೋದನ್ನ ಸುಳ್ಳು ಮಾಡ್ಬೇಕು.
ಹ್ಮ್.
ಎಲ್ಲಾ ಫ್ರೆಂಡ್ಸು ಒಂದೇ ತರ ಇರಲ್ಲ.
ಹೌದು. ಹ್ಮ್.
ನಾವಾಗ ಇದು ತೋರಿಸ್ಬೇಕಾದ್ರೆ ನಾವು ಜಗಳ ಆಡ್ತೀವಿ, ಬಟ್ ಈ ಇದ್ರಲ್ಲಾಗಲ್ಲ, ಬೇರೆ ಫ್ರೆಂಡ್ಶಿಪ್ ವಿಷಯದಲ್ಲಿ ಜಲಸ್ ಆಗಿ ಆ ಥರ ಜಗಳ ಆಡ್ತೀವಿ.
ಹ್ಮ್.
ಮತ್ತೆ 5 ನಿಮಿಷಕ್ಕೆ ಇಬ್ರು ಒಂದಾಗ್ತೀವಿ.
ಅದು
ಒಳ್ಳೆ ಫ್ರೆಂಡ್ಸ್ ಆಗಿದ್ದೀವಿ, ಈಗ ಹೆಂಗಿದೀವಿ ಮುಂದೇನು ಹಂಗೆ ಇರ್ತೀವಿ.
ಹ್ಮ್.
ಜಸ್ಟ್ ಒಂದ್ ಮೆಸೇಜ್ ಹೇಳ್ತಿದ್ರಲ್ಲ ಅವ್ರದ್ದು ನೋಡ್ಬಿಟ್ಟು
ಹ್ಮ್.
ಇದು ತಿಳ್ಕೊಳ್ಳಿ ಅಂತ,
ತಿಳ್ಕೊಳ್ಳಿ ಅಷ್ಟೇ.
ಹೌದು.
ಎಲ್ಲರೂ ಒಂದೇ ತರ ಇರಲ್ಲ, ಈ ರೀತಿನೂ ಫ್ರೆಂಡ್ಶಿಪ್ ಇರುತ್ತೆ ಅನ್ನೋದೊಂದು ನಮ್ಮ ಕಡೆಯಿಂದ.
ಹ್ಮ್.
ಸ್ಪೆಷಲ್ thanks sister, ನೀವು ಬಂದಿದ್ದಕ್ಕೆ. ಇಷ್ಟು ದೂರ ಕುಣಿಗಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ನಿಮ್ಗೆ ಸ್ಪೆಷಲ್ thanks.
<laughs> ಇರ್ಲಿ ಇರ್ಲಿ, ನಿಮ್ ವಿಡಿಯೋಸ್ ಅಷ್ಟು ಇನ್ಸ್ಪೈರ್ ಮಾಡಿದೆ ಜನಗಳಿಗೆ ಅಷ್ಟೇ. ಹ್ಮ್.
ತುಂಬಾ ಎಲ್ಲರೂ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ, ಬರ್ತಾರೆ ಪ್ರತಿಯೊಂದು.
ಹೌದು. ಈಗ ಕೆಲವರು ಸ್ಟೋರಿ ಎಷ್ಟೊಂದ್ ಜನ ಹಾಕ್ತಾರೆ, ಎಲ್ಲಾರ್ಗೂ ಆನ್ಸರು ಎಲ್ಲಾರ್ಗೂ ಕ್ವಶನ್ ಬರಲ್ಲ.
ಹೌದು, ಬರಲ್ಲ.
ಅಂಥದ್ರಲ್ಲಿ ನಿಮ್ಗೆ ಅಷ್ಟು ನೀವು ಅದಕ್ಕೆ ಆನ್ಸರ್ ಮಾಡೋದು ಕರೆಕ್ಟಾಗಿರುತ್ತೆ, ಅವ್ರು ಕೇಳೋದು ಕರೆಕ್ಟಾಗೇ ಇರುತ್ತೆ.
ಹೌದು ಅಕ್ಕ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದಾರೆ.
ಹ್ಮ್.
ಇದೇ ರೀತಿ ಮುಂದೆನೂ ಇದು ಮಾಡ್ಕೊಂಡು ಹೋದ್ರೆ.
ಹೌದು. ಹ್ಮ್. ಇನ್ಸ್ಟಾಗ್ರಾಮು ಯಾವಾಗ ಶುರು ಮಾಡಿದ್ ನೀವು?
ಇನ್ಸ್ಟಾಗ್ರಾಮು ಆವಾಗಲೇ ಅಂಗಡಿ ಓಪನ್ ಮಾಡಿ 2-3 ಡೇಸಿಗೆ ನಾವು ಓಪನ್ ಮಾಡಿ 2.5 ತಿಂಗಳು, ಅದು 3 ತಿಂಗಳಾಗಿದೆ.
Instagram ಮಾಡಿದ್ದಾ? ಹಾಂ. ರೀಲ್ಸ್ ಮಾಡೋಕ್ಕೆಲ್ಲ ಟೈಮ್ ಇರುತ್ತಾ?
ರೀಲ್ಸ್ ಮಾಡೋ ಟೈಮ್ ಇರಲ್ಲ, ಏನ್ ಮಾಡ್ತೀವಿ ಸುಮ್ಮನೆ ಅಲ್ಲೇ ಫೋನ್ ಇಡ್ತೀವಿ, ನಮ್ಮ ಪಾಡಿಗೆ ನಾವು ರೀಲ್ಸ್ ಮಾಡ್ಕೋತೀವಿ.
ಟೈಮ್ ಸಿಕ್ಕಾಗ.
ಆಲೇ ಒಂದು 2 ಡೇಸಿಂದ ನಾವು ಅಪ್ಲೋಡ್. ಇನ್ನೊಂದೇನಪ್ಪ ಅಂದ್ರೆ ನಮ್ಮ ರೀಲ್ಸಲ್ಲಿ ಲವ್ ಸಾಂಗ್ಸ್ ಅದು ಇರಬಾರ್ದು ಅಂತ ಜಸ್ಟ್ ಒಂದು ಮೆಸೇಜ್ ಕೊಡಬೇಕು ಬೇರೆಯವ್ರಿಗೆ.
ಹ್ಮ್.
ಲವ್ ಸಾಂಗ್ ಎಲ್ಲ ಬೇಜಾನ್ ಸಿಗ್ತವೆ, ಬಟ್ ನಾವೇನಪ್ಪ ಅಂದ್ರೆ ಆ ಸಾಂಗಿಗೆ ಒಂದು ಮೀನಿಂಗ್ ಇರಬೇಕು ಅಂತ ಸಾಂಗ್ ಹುಡುಕೊಂಡು ಸೇವ್ ಮಾಡ್ಕೊಂಡಿದ್ದು ಯಾವ ಟೈಮಲ್ಲಿ ಮಾಡಬೇಕು ಏನು ಎತ್ತ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ.
ಹ್ಮ್. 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 <laughs> ನೋಡಿದ್ರಿ ಅಲ್ವಾ ಇವರ ಫ್ರೆಂಡ್ಶಿಪ್ ಹೇಗೆ ಶುರುವಾಯಿತು ಅಂತ. ಫ್ರೆಂಡ್ಸ್ ಆಗಿ ಇದ್ದವರು ಈಗ ಪಾರ್ಟ್ನರ್ಶಿಪ್ಪಲ್ಲಿ ಬಿಸ್ನೆಸ್ನ ಕೂಡ ನಡೆಸ್ತಾ ಇದ್ದಾರೆ. ಇವ್ರಿಗೆ ತುಂಬಾ ಸಪೋರ್ಟ್ ಕೂಡ ಸಿಗ್ತಾ ಇದೆ ಜನಗಳದ್ದು, ಕಸ್ಟಮರ್ದು ಅಂತ ಕೂಡ ಹೇಳಿದ್ರು. ಈಗ ನಾವು ಕೂಡ ಬಿರಿಯಾನಿ ಟೇಸ್ಟ್ ಮಾಡ್ತಾ ಇದ್ದೀವಿ. ಹೇಗಿದೆ ಅಂದ್ಬಿಟ್ಟು ಈಗ ನಾನು ಹೇಳ್ತೀನಿ ತಿಂದ್ಬಿಟ್ಟು. ಮಸಾಲೆ ತುಂಬ ಜಾಸ್ತಿನೂ ಅಲ್ಲ, ತುಂಬ ಲೈಟು ಅಲ್ಲ, ಮೀಡಿಯಮ್ ಆಗಿ ತುಂಬ ಚೆನ್ನಾಗಿತ್ತು. ಮುಸ್ಲಿಮ್ಸ್ ಮನೆ ಬಿರಿಯಾನಿ ನಾನು ಫಸ್ಟ್ ಟೈಮ್ ಟೇಸ್ಟ್ ಮಾಡ್ತಾ ಇರೋದು. ಅಂದರೆ ಅವರು ಬಿರಿಯಾನಿ ಮಾಡೋದ್ರಲ್ಲಿ ತುಂಬಾ ಸ್ಪೆಷಲ್ ಅಂತ ಹೇಳ್ತಾರೆ. ನಾವೀಗ ತುಂಬ ದೊಡ್ಡ ದೊಡ್ಡ ಹೋಟೆಲ್ಗಳಿಗೆಲ್ಲ ಹೋಗ್ತೀವಿ, ಅಲ್ಲೂ ಕೂಡ ಎಲ್ಲ ಆಲ್ಮೋಸ್ಟ್ ಮುಸ್ಲಿಮ್ಸೇ ಅಡುಗೆ ಎಲ್ಲ ಮಾಡ್ತಿರ್ತಾರೆ. ಹಂಗಾಗಿ ತಿನ್ನಬಾರ್ದು ಆ ಥರ ಈ ಥರ ಆ ಥರ ಎಲ್ಲ ನಾವು ಏನೂ ಇಲ್ಲ, ಆ ಥರ ಭೇದ ಎಲ್ಲ ಮಾಡೋ ಅಂಥದ್ದು ನಮಗೂ ಕೂಡ ಇಲ್ಲ. ಊಟ ಅಂದಮೇಲೆ ಯಾರು ಮಾಡಿದ್ರೆ ಏನಲ್ವಾ, ಅದಕ್ಕೆ ಇರೋವಂಥ ಬೆಲೆನ ನಾವು ಕೊಡಲೇಬೇಕಾಗುತ್ತೆ. ಮೇಯ್ನಾಗಿ ಬಂದು ಟೇಸ್ಟು ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಅದು ದಮ್ ಬಿರಿಯಾನಿ ಆಗಿರೋದ್ರಿಂದ ಒಂದು ಕಡೆ ಮಸಾಲೆ, ಒಂದು ಕಡೆ ಲೈಟಾಗಿರೋವಂಥದ್ದು ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ನಾನು ನನ್ನ ಪರ್ಸ್ನಲ್ಲಾಗಿ ಒಪಿನಿಯನ್ನೇ ಹೇಳ್ತಾ ಇರೋದು, ವಿಡಿಯೋ ಮಾಡ್ತಿರೋದಕ್ಕೋಸ್ಕರ ಚೆನ್ನಾಗಿದೆ ಅಂತ ಹೇಳ್ತಾ ಇಲ್ಲ.
ಪೂರಿ ಸಣ್ಣಗೆ ತಿನ್ನವ ನೀನು.
ಕಬಾಬು ಅಷ್ಟೇ, ಅದರಲ್ಲೂ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಸ್ಪೈಸಿಯಾಗಿ ಸ್ವಲ್ಪ
ಹೆಂಗೈತೆ? ಹಾಂ,
ಚೆನ್ನಾಗಿದೆ.
ಕ್ರಿಸ್ಪಿಯಾಗಿ ಚೆನ್ನಾಗಿತ್ತು.
ಯಪ್ಪ, ಅವನಿಗೊಂದು ಪೀಸ್ ಕೊಡು ಹೋಗ್ಲಿ,
ನಾವು ಜಸ್ಟ್ ಟೇಸ್ಟ್ ಮಾಡಿದ್ವಿ ಅಷ್ಟೇ, ಫುಲ್ ಊಟ ಅಂತ ಏನು ಮಾಡಲಿಲ್ಲ.
ಏನಾದ್ರು ಹೇಳ್ಬೇಕು.
ಯಾಕಂದರೆ ನಾವು ಯಾವುದೋ ಫ್ರೆಂಡ್ ಮನೆ ಊರಬ್ಬಕ್ಕೆ ಊಟಕ್ಕೆ ಹೋಗ್ಬೇಕಿತ್ತು. ಹಂಗಾಗಿ ಈಗ ಹೇಗೂ
ಚೆನ್ನಾಗಿದೆ.
ಹ್ಞೂ
ಬಂದಿದ್ವಲ್ಲ, ಈಗ ಮಾತಾಡ್ಸಿದ್ಮೇಲೆ ಅವರು ಹಿಂಸೆ ಮಾಡಿದ್ರು ಊಟ ಮಾಡಿ ಅಂದರು.
ಕಬಾಬ್ ಜ್ಯೂಸಿ ಆಗೈತೆ.
ಇಲ್ಲ ಬೇಡ, ಜಸ್ಟ್ ಟೇಸ್ಟ್ ಮಾಡೋಕ್ಕೆ ಸ್ವಲ್ಪ ಕೊಡಿ ಅಂದ್ಬಿಟ್ಟು ಟೇಸ್ಟ್ ಮಾಡ್ತಾ
ಕಬಾಬ್ ಜ್ಯೂಸಿ ಆಗೈತೆ,
ಹ್ಞೂ
ಇದ್ದೀವಿ. ಆ ಕಬಾಬು ಮತ್ತು ಬಿರಿಯಾನಿ ಎರಡೂ ಚೆನ್ನಾಗಿತ್ತು.
ಬಿರಿಯಾನಿ ಚೆನ್ನಾಗಿದೆ.
ಕಬಾಬು ಜ್ಯೂಸಿಯಾಗಿ ಹಾಗೆ ಕ್ರಿಸ್ಪಿಯಾಗಿ ಕೂಡ ತುಂಬಾ ಚೆನ್ನಾಗಿತ್ತು. ವಿಡಿಯೋ ನೋಡ್ತಾ ಇರೋರು ಯಾರಾದರೂ ಆಲ್ರೆಡಿ ಇಲ್ಲಿ ವಿಸಿಟ್ ಮಾಡಿದ್ದೀರಾ ಅಂದರೆ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ನೀವೇನಾದರೂ ನಿಟ್ಟೂರಿಂದ ತಿಪಟೂರು ಆ ಕಡೆ ರೋಡಲ್ಲಿ ಏನಾದರೂ ರೀಚ್ ಆದರೆ ಒಂದು ಸಲ ನೀವು ಕೂಡ ವಿಸಿಟ್ ಮಾಡಿ. ಮಾರ್ನಿಂಗ್ 12:30ಯಿಂದ ನೈಟ್ 10ವರೆಗೂ ಇರ್ತಾರಂತೆ. ನಾನಂತೂ ಸಜೆಸ್ಟ್ ಮಾಡ್ತೀನಿ, ಟೇಸ್ಟ್ ಮಾಡ್ಬೋದು. ರೋಡ್ ಸೈಡಲ್ಲೆಲ್ಲ ತಿನ್ನಬಾರ್ದು ಆ ಥರ ಏನಿಲ್ಲ. ಈಗ ಪಾನಿಪುರಿ, ಗೋಬಿ ಎಲ್ಲ ರೋಡ್ ಸೈಡಲ್ಲೇ ಮಾಡೋದಲ್ವ, ಎಲ್ಲ ತಿಂದೇ ತಿಂತೀವಿ. ಹಂಗೆ ನೋಡಿದ್ರೆ ಇವರು ಮನೆಯಿಂದ ಮಾಡಿಕೊಂಡು ಬರೋದು. ಇನ್ಸ್ಟಾಗ್ರಾಮಲ್ಲಿ ವೀಡಿಯೋಸ್ ಎಲ್ಲ ಕೂಡ ಹಾಕಿದ್ದಾರೆ ಇವರು ಮಾಡೋದು. ಹಾಗೆ ರೀಲ್ಸ್ಗಳು ಕೂಡ ತುಂಬ ಚೆನ್ನಾಗಿ ಮಾಡ್ತಿರ್ತಾರೆ ಇಬ್ಬರೂ. ಫ್ರೆಂಡ್ಶಿಪ್ ಬಗ್ಗೆನೇ ರೀಲ್ಸ್ಗಳು ಮಾಡ್ತಿರ್ತಾರೆ ಜಾಸ್ತಿ. ಹಾಗೆ ಇವ್ರು ಹಾಕೋ ಪ್ರತಿ ವೀಡಿಯೋಸಲ್ಲೂ ಒಂದು ಮೋಟಿವೇಶನ್ ಆಗೋ ಥರನೇ ಇರುತ್ತೆ. ಅವರ ಪೇಜ್ನ ಕೂಡ ನೀವು ಫಾಲೋ ಮಾಡಿ, ಅವ್ರಿಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ.
ನೋಡಿ ನೋಡಿ ನಿಮಗೆ ಬೇಜಾರಾಗಿರುತ್ತೆ
ಹೌದು ಅಕ್ಕ, ನೋಡಿ ನೋಡಿ ಹೊಟ್ಟೆ ತುಂಬಿಡುತ್ತೆ.
ಏನ್ ಸ್ಟಾರ್ಟಿಂಗ್ ಒಂದಿನ ಎರಡು ದಿನ ಅಷ್ಟೇ, ಆಮೇಲೆ ಬೇಜಾರಾಗ್ಬಿಡುತ್ತೆ.
ಅಲ್ವಾ?
ನಾವ್ ಬೇರೆ ಕಡೆ ಅನ್ಕೊಳ್ತೀವಿ ನೋಡಿದ್ರೆ ತಿಂದ್ಬಿಡ್ಬೇಕು ಅಂತ, ಬಟ್ ನಾವ್ ಮಾಡ್ಬೇಕಾದ್ರೆ ಅನ್ಸುತ್ತೆ ತಿನ್ನಕ್ ಆಗಲ್ಲ.
ಹೌದು, ಟೇಸ್ಟ್ ಎರಡೂ ಚೆನ್ನಾಗಿತ್ತು ಅಲ್ವಾ?
ಚೆನ್ನಾಗಿದೆ.
ಚೆನ್ನಾಗಿದೆ, ಪರವಾಗಿಲ್ಲ.
ಎಷ್ಟೋ ಜನ ನೇಮ್ ನೋಡ್ ಬರ್ತಾರೆ, ಆಮೇಲೆ ಟೇಸ್ಟ್, ಆಮೇಲೆ ಟೇಸ್ಟ್ ನೋಡ್
ಟೇಸ್ಟ್ ತಿಂದ್ಮೇಲೆ ಟೇಸ್ಟ್ ನೋಡಿ.
ನೇಮ್ ನೋಡ್ ಬಂದಾದ್ಮೇಲೆ ಟೇಸ್ಟ್ ನೋಡ್ಬಾರ್ದು.
ಬರ್ತಾರೆ.
ಹೌದು, ಇಲ್ಲ ಪ್ರೈಸು ಓಕೆ, ಪರವಾಗಿಲ್ಲ ಅಲ್ವಾ?
ಹ್ಮ್.
ತುಂಬಾ ನಾವು ಏನ್ ಪೀಸ್ ಎಣ್ಸಕ್ಕೆ ಹೋಗಲ್ಲ, ಸ್ಪೂನಿಗೆ ಏನ್ ಬರ್ತದ ಹಾಕ್ತಾ ಇರ್ತೀವಿ.
ಎಷ್ಟು ಪೀಸ್ ಬರುತ್ತೆ ಒಂದು ಫುಲ್ ಬಿರಿಯಾನಿ? ಹಂಗೆ ಹೌದಾ?
4 5 ಆ ತರ ಪೀಸ್ ಬರ್ತಾ ಇರತ್ತೆ.
ನಮ್ ಕಡೆ ಎಲ್ಲ ಲೆಕ್ಕ ಮಾಡಿ ಹಾಕ್ತಾರೆ ಅಲ್ವಾ?
ಕೆಲವು ಕಡೆ ಒಂದ್ ಲೆಕ್ಕ ಮಾಡೇ ಹಾಕೋದು ಕೆಲವು ಕಡೆ.
ಹಾ.
ನಾನು ಸ್ಪೂನಿಗೆ ಅದೇ ಇನ್ನೊಂದ್ ಏನಪ್ಪಾ ಅಂದ್ರೆ, ಒಂದ್ ಬಿರಿಯಾನಿ ತಂದ್ರೆ ಮತ್ತೆ ಇನ್ನೊಂದ್ ಹಾಫ್ ತಗೋಬಾರ್ದು ನಮ್ಮ ಹತ್ರ, ಆ ತರ.
ಓ, ಅದ್ರಲ್ಲೇ ಹೊಟ್ಟೆ ತುಂಬ ಅಂದ್ಕೊಡ್ತಾರ.
ಅದ್ರಲ್ಲೇ ಹೊಟ್ಟೆ ತುಂಬಿಡ್ಬೇಕು.
ಹಾಂ, 100.
ತುಂಬಾ ಕಷ್ಟಪಟ್ಟು ಈ ಬಿಸ್ನೆಸ್ನ ಶುರು ಮಾಡಿದ್ದಾರೆ. ಹಾಗೆ ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಹಾಗೆ ನಮ್ಮ ಕಡೆಯಿಂದ ಸಪೋರ್ಟ್ ಎಷ್ಟು ಮಾಡೋಕ್ಕಾಗುತ್ತೋ ಮಾಡೋಣ ಅಂದ್ಬಿಟ್ಟು ನಾನು ಈ ವಿಡಿಯೋ ಮೂಲಕ ಜನಗಳಿಗೆ ಇನ್ನೂ ಸ್ವಲ್ಪ ರೀಚ್ ಆಗಲಿ ಅಂದ್ಬಿಟ್ಟು ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಇವರ ಫ್ರೆಂಡ್ಶಿಪ್ಗೆ ಯಾರ ಕಣ್ಣು ಬೀಳದೇ ಇರಲಿ, ಇದು ಕೊನೆವರೆಗೂ ಇವ್ರ ಫ್ರೆಂಡ್ಶಿಪ್ ಹೀಗೆ ಉಳೀಲಿ ಅಂತ ನಾನು ಕೂಡ ಹಾರೈಸ್ತೀನಿ.
ಚೆನ್ನಾಗಾಗ್ಲಿ, ನಿಮ್ ಫ್ರೆಂಡ್ಶಿಪ್ ಹಿಂಗೆ ಇರ್ಲಿ.
Thanks ಅಕ್ಕ. ಇನ್ನೊಂದೇನಪ್ಪ, ನಿಮ್ಮದು ಬಿಸ್ನೆಸ್ ತುಂಬ ಜಾಸ್ತಿ ಮೂವ್ ಅಪ್ ಆಗಲಿ ಮತ್ತು ಜಾಸ್ತಿ ಸಕ್ಸಸ್ ಕಾಣಲಿ. ಮತ್ತು ಇನ್ನೊಂದೇನಪ್ಪ ಅಂದರೆ, ಚೆನ್ನಾಗಿ ನಾನು ನಿಮ್ಮ ವೀಡಿಯೋಸ್ ಮತ್ತು ಯೂಟ್ಯೂಬಲ್ಲಿ makeup ಎಲ್ಲ ನೋಡ್ತಾ ಇದ್ದೀವಿ. ಎಷ್ಟು ಜನ ಇದ್ರೆ ಬಂದು makeup ಮಾಡಿಸಿ ಮತ್ತು ಏನಿದ್ರು ಕ್ಲಿಯರ್ ಮಾಡ್ಕೊಳ್ಳಿ. ಅಕ್ಕಂಗೂ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಸಪೋರ್ಟ್ ಮಾಡಿ.
ಹಾಂ.
Bcom Insta ID ಮತ್ತು ಯೂಟ್ಯೂಬಲ್ಲಿ ಒಂದ್ಸಲ ಸಬ್ಸ್ಕ್ರೈಬ್ ಮಾಡಿ, ಅಕ್ಕಂಗೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. Thank you so much.
ನಿಮ್ದು YouTube channel ಇದೆಯಾ? ಇಲ್ಲ.
ಹಾಂ, ಇದೆ, Bcom_dum_biriyani ಅಂತಲೇ ಇದೆ. ಇನ್ನು ವೀಡಿಯೋಸ್ ಅಪ್ಲೋಡ್ ಮಾಡೋಕೆ ಹೋಗಿಲ್ಲ, ಮಾಡ್ಬೇಕು ಟೈಮ್ ಸಿಕ್ಕಾಗ.
ರೆಸಿಪಿ ಎಲ್ಲ ಹಾಕಿ ಟೈಮ್ ಸಿಕ್ಕಿದ್ರೆ.
ಹಾಂ, ರೆಸಿಪೀಸ್ ಹಾಕ್ತೀವಿ ಟೈಮ್ ಸಿಕ್ಕಾಗ.
ಸರಿ ಅಣ್ಣ, ಬರ್ತೀವಿ.
Thanks ಅಕ್ಕ. ಹಾಂ, thanks.
ಸರಿ ಗುರು, ಬರ್ತೀವಿ. ಓಕೆ.
ಬರ್ತೀವಿ ಅಣ್ಣ.
Okay okay.
ನನಗಂತೂ ಇವ್ರನ್ನ ಮೀಟ್ ಮಾಡಿ ತುಂಬಾ ಖುಷಿ ಆಯಿತು ಅಂತ ಹೇಳ್ಬೋದು. ಕಷ್ಟಪಟ್ಟು ಕೆಲಸ ಮಾಡೋರನ್ನ ನೋಡೋಕ್ಕೇ ಒಂಥರ ಖುಷಿ ಆಗುತ್ತೆ. ನಮಗೂ ಕೂಡ ನಾನು ನನ್ನ ಪ್ರೊಫೆಷನ್ನ ಶುರು ಮಾಡೋಕ್ಕೆ ಮುಂಚೆ ಹೋಟೆಲ್ ಬಿಸ್ನೆಸ್ನ ಮಾಡಬೇಕು ಅಂತ ಒಂದು ಐಡಿಯಾ ಇತ್ತು. ಹಂಗಾಗಿ ಆ ಥರದವ್ರನ್ನ ನೋಡಿದ್ರೆ ನನಗೆ ಏನೋ ಒಂಥರ ಇಂಟ್ರೆಸ್ಟ್ ಬರುತ್ತೆ ಮಾತಾಡಿಸ್ಬೇಕು ಅಂದ್ಬಿಟ್ಟು. ಆದರೆ ನಮ್ಮ ಡಿಸಿಷನ್ ಚೇಂಜ್ ಆಗಿ ನಾವು ಈ ಕೆಲಸನ ನಾನೀಗ ಮಾಡ್ತಾಯಿದ್ದೀನಿ. ಫೈನಲಾಗಿ ಈಗ ನಾವು ಅಲ್ಲಿಂದ ಅವ್ರಿಗೆ ಬಾಯ್ ಮಾಡಿ ಹೊರಟ್ವಿ. ಟೇಸ್ಟು ತುಂಬಾ ಚೆನ್ನಾಗಿತ್ತು. ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನೀವು ಯಾರಾದರೂ ಆ ಸೈಡ್ ಹೋದರೆ ಒಂದು ಸಲ ವಿಸಿಟ್ ಮಾಡಿ. ಈ ವಿಡಿಯೋ ಏನು ಅನ್ನಿಸ್ತು ಅಂದ್ಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಯಾರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾವೀಗ ಅಲ್ಲಿಂದ ಗುಬ್ಬಿ ಮೇಲೆ ನಮ್ಮೂರಿಗೆ ಹೋಗ್ತಾ ಇದ್ದೀವಿ ಕುಣಿಗಲ್ಗೆ. ಅಲ್ಲಿ ಜಾತ್ರೆ ಆಗಿತ್ತಂತೆ ಹಿಂದಿನ ದಿನ, ಹಂಗಾಗಿ ಲೈಟಿಂಗ್ಸ್ ಎಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರ ಎಲ್ಲ ಮಾಡಿದರು. ನಾವು ಈಗ ನಾನ್ ವೆಜ್ ತಿಂದಿದ್ರಿಂದ ದೇವಸ್ಥಾನದ ಒಳಗಡೆ ಹೋಗಲಿಲ್ಲ, ಹಾಗೆ ಹೊರಗಡೆಯಿಂದಲೇ ನಮಸ್ಕಾರ ಮಾಡಿಕೊಂಡು ನಮ್ಮೂರ ಕಡೆ ನಾವು ಹೊರಟ್ವಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಅವರ ಪೇಜನ್ನು ಕೂಡ ನೀವು ಫಾಲೋ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ರೀಲ್ಸ್ಗಳನ್ನ ಚೆನ್ನಾಗಿ ಹಾಕ್ತಾ ಇರ್ತಾರೆ, ಫಾಲೋ ಮಾಡಿ, ನೀವು ಕೂಡ ಸಪೋರ್ಟ್ ಮಾಡಿ. ಈ ವಿಡಿಯೋ ಇಷ್ಟೇ, ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೊಂದು ಒಳ್ಳೆ ವಿಡಿಯೋ ಜೊತೆ ಸಿಗ್ತೀನಿ. Take care, bye bye.